ಒರಿಸ್ಸಾದ ಪುರಿಯಲ್ಲಿ ನಡೆದ ಒಂಬತ್ತನೇ ರಾಷ್ಟ್ರೀಯ ವಿಶು ಚಾಂಪಿಯನ್ಶಿಪ್ನಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿದ ಉತ್ತರ ಕನ್ನಡ ಜಿಲ್ಲೆಯ ವಿಶು ಅಸೋಸಿಯೇಷನ್ನಿಂದ ಆಯ್ಕೆಯಾದ ರಾಯಲ್ ಅಕಾಡೆಮಿಯ ಎಂಟು ವಿದ್ಯಾರ್ಥಿಗಳು ನಾಲ್ಕು ಬಂಗಾರ, ಎರಡು ಬೆಳ್ಳಿ, ಎರಡು ಕಂಚಿನ ಪದಕಗಳನ್ನು ಗೆದ್ದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ.
ಹೊನ್ನಾವರದ ರಾಯಲ್ ಅಕಾಡೆಮಿಯ ಎಂಟು ವಿದ್ಯಾರ್ಥಿಗಳು ಒರಿಸ್ಸಾದ ಪುರಿಯಲ್ಲಿ ನಡೆದ ಒಂಬತ್ತನೇ ರಾಷ್ಟ್ರೀಯ ವಿಶು ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಿ ನಾಲ್ಕು ಬಂಗಾರ, ಎರಡು ಬೆಳ್ಳಿ ಮತ್ತು ಒಂದು ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಆರಾಧ್ಯ ದೀಪಕ್ ನಾಯ್ಕ್ ಪ್ರಥಮ, ಆರೋನ್ ಅಂತೋನ್ ಫರ್ನಾಂಡಿಸ್ ಪ್ರಥಮ, ಅಲೋಕ್ ನಾಗೇಂದ್ರ ನಾಯ್ಕ್ ಪ್ರಥಮ, ಯಶಸ್ ಪ್ರಭಾಕರ್ ಮೆಸ್ತಾ ಪ್ರಥಮ, ಭುವನ್ ಮಹೇಶ್ ಮೊಗೇರ್ ದ್ವಿತೀಯ, ಜಗದೀಶ್ ಅಶೋಕ್ ಮೆಸ್ತಾ ದ್ವಿತೀಯ, ನವೀನ್ ನಾಗೇಶ್ ಪಟ್ಗಾರ್ ಮತ್ತು ಕೀರ್ತನ್ ಗೋಪಾಲಕೃಷ್ಣ ನಾಯ್ಕ್ ತೃತೀಯ ಸ್ಥಾನ ಪಡೆದು ಹೊನ್ನಾವರ ತಾಲೂಕಿಗೆ ಮತ್ತು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಈ ಸಾಧಕ ವಿದ್ಯಾರ್ಥಿಗಳು ರಾಯಲ್ ಅಕಾಡೆಮಿಯ ರಾಘವೇಂದ್ರ ಆರ್ ಅವರ ಬಳಿ ತರಬೇತಿ ಪಡೆದಿದ್ದು, ವಿದ್ಯಾರ್ಥಿಗಳ ಸಾಧನೆಗೆ ಜಿಲ್ಲಾ ವಿಶು ಅಸೋಸಿಯೇಷನ್ ಅಧ್ಯಕ್ಷರಾದ ಸತ್ಯ ಜಾವಗಲ್, ವಿಶು ರಾಜ್ಯ ತರಬೇತುದಾರ ಮತ್ತು ರಾಷ್ಟ್ರೀಯ ತೀರ್ಪುಗಾರ ರಾಘವೇಂದ್ರ ಆರ್ ಹೊನ್ನಾವರ್ ಹರ್ಷ ವ್ಯಕ್ತಪಡಿಸಿದ್ದಾರೆ. Canara plus news, Honnavar.